ವಿಶೇಷವಾಗಿ ಕೇಳೋಣ ಸರ್. ಈಗ ನೀವು ನಿಮ್ಮದು ನೈನ್ಟೀನ್ ನೈನಲ್ಲಿ ಕಾರ್ಗಿಲ್ ಯುದ್ಧ ಆದಾಗ ನೀವು ಅಲ್ಲೇ ಇದ್ರಿ. ಹೆಚ್ಚು ಕಡಿಮೆ ಜಾಸ್ತಿ ವರ್ಷ ನೀವು ಜಮ್ಮು ಕಾಶ್ಮೀರದಲ್ಲೇ ನೀವು ಸೇವೆ ಮಾಡಿರೋದು.
ಹ್ಞೂ
ಸ್ವಲ್ಪ ಕಾರ್ಗಿಲ್ ಟೈಮಲ್ಲಿ ನೀವು ಅಲ್ಲೇ ಇದ್ರಾ ಸರ್? ಈಗ ಕಾರ್ಗಿಲಲ್ಲಿ ಇದ್ರಾ ನೀವು ಕಾರ್ಗಿಲ್ ಯುದ್ಧ ಆದಾಗ?
ನಾನು ಅವಾಗ ನಮ್ಮ ಬಟಾಲಿಯನ್ನದು ಒಂದು ನಮ್ಮದೊಂದು ಡ್ಯೂಟಿ ನಿಯುಕ್ತಿ ಮಾಡಿದರು.
ಹಾಂ ಹಾಂ
ನಮ್ಮದು ಏನಂತಂದ್ರೆ Srinagar to Kargil convoy protection.
ಹಾಂ ಹಾಂ
Convoy protection ಅಂದರೆ ಇದರ ಅರ್ಥ ಮದ್ದು, ಗುಂಡು, ರಾಷನ್, ವೆಪನ್ ಮತ್ತು ವೆಹಿಕಲ್, ಏನು ನಮ್ಮ ಆರ್ಮಿಗೆ ಬೇಕಾದ ಸಾಮಗ್ರಿಗಳನ್ನು ಎಲ್ಲನೂ ಓದೋ ನಮ್ಮ ಕಾರ್ಗಲ್ಗೆ ಮುಟ್ಟಿಸೋದು ನಮ್ಮ ಬಟಾಲಿಯನ್ನ ಕೆಲಸ ಇತ್ತು. ಆ ಡ್ಯೂಟಿಯಲ್ಲಿ vehicle Q R T commander ಇದ್ದೆ ನಾನು, L M G number one ಅಂತ. ಆ ಥರ ನಾನು ಈಗ ಒಂದು ಸಲ ಶ್ರೀನಗರದಿಂದ ಸೋನಾಮಾರ್ಗ್ ಕ್ಯಾನ್ವಾಯ್ ಮೂವ್ ಆತಂದ್ರೆ ಒಂದು ನೂರು ಗಾಡಿ ಬಿಡ್ತಾರೆ. ಒಂದು ನೂರು ಗಾಡಿ ಫ್ರಂಟ್ ಲೈನ್ದಾಗ ನಾನು ಒಬ್ಬ ಎಲ್ ಎಮ್ ಜಿ ಮ್ಯಾನ್ ಅಂತೇಳಿ, ಗಾರ್ಡ್ ಅಂತೇಳಿ ನಾನು ಡ್ಯೂಟಿ ನಿರ್ವಹಣೆ ಮಾಡೀನಿ. ನನ್ನ ಹಿಂದೆ ಕಮಾಂಡರ್ಗಳು ಇರ್ತಿದ್ದರು ಮತ್ತು ನನ್ನ ಸಹಪಾಠಿಗಳು ಇರೋರು. L M G number one ನಾ ಆದ್ರೆ L M G number two ಮತ್ತು ಮತ್ತು ನನ್ನ ಹೆಲ್ಪರ್ ಅಂತ ಇರ್ತಿದ್ರು. ಒಂದು ವೇಳೆ ಕ್ಯಾನ್ವಾಯ್ ಹೋಗುವಾಗ ಗಾಡಿ ಮ್ಯಾಲೆ ಗಾಡಿ ಮೇಲೆ ಏನೋ ಅಟ್ಯಾಕ್ ಆಯ್ತು, ಫೈರಿಂಗ್ ಆಯ್ತು, ನಾ ಫೈರಿಂಗ್ ಮಾಡಕತ್ರ ಅವ ನನಗೆ ಮದ್ದು ಗುಂಡು ಕೊಡು ಕೊಡೋದು, ಅವ್ನು ಹೆಲ್ಪರ್ ಅಂತೇಳಿ ಇರ್ತಿದ್ದ. ಈ ಥರ
ಅದೇ ಒಂದಕ್ಕೊಂದು ಸಪೋರ್ಟಿವ್ ಸಿಸ್ಟಮು, ಒಂದು chain system.
ಹಾಂ chain system, chain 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 system, ಬಡೆ ಬಡೆ ಸಿಸ್ಟಮೇ ಅಂತಾರೆ ಸರ್.
ಮತ್ತು ಈಗ ಆ ಒಂದು ಬಡ ಸಿಸ್ ಆ ಕಾರ್ಗಿಲ್ ದಿನಗಳನ್ನ ಏನು ಅನಿಸ್ತು ಸರ್? ಈಗ ನಾವೆಲ್ಲ ದೂರದಲ್ಲೆಲ್ಲ ಟಿ ವಿಲಿ ನೋಡಿದ್ದೀವಿ, ಇವತ್ತು ಪೇಪರಲ್ಲಿ ಓದ್ತಾ ಇದ್ದೀವಿ. ಅವತ್ತು ನಿಮ್ಮ ಮನಸ್ಥಿತಿ ಹೆಂಗಿತ್ತು? ಆ ಒಂದು ವಿರೋಧಿ ದೇಶ ಇದ್ದಕ್ಕಿದ್ದಂಗೆ ಬಂದು ನಮ್ಮ ದೇಶಕ್ಕೆ ಇದು ಮಾಡ್ತು, ಸಿಯಾಚಿನಲ್ಲೆಲ್ಲ ಅಟ್ಯಾಕ್ ಮಾಡೋಕ್ಕೆ ನೋಡಿದ್ರು. ಆವತ್ತು ಮನಸ್ಥಿತಿ ಹೆಂಗಿತ್ತು? ಆ ನಿಮ್ಮಲ್ಲಿ ಒಳಗಡೆ ಈಗ ನಾ ಏನು ಅನಿಸ್ತಿತ್ತು ಆವತ್ತು? ಆ ಭಾವನೆಗಳು ಹೆಂಗಿತ್ತು ಒಂದು ಸ್ವಲ್ಪ ತಿಳಿಸ್ಕೋಬೋದಾ ಆ ಯುದ್ಧ ಸಂದರ್ಭದಲ್ಲಿ?
ಹಾಂ, ಕಾರ್ಗಲ್ ಲಡಾಯಿ ಟೈಮ್ದಲ್ಲಿ ಕ್ಯಾನ್ವಾ ಕ್ಯಾನ್ವಾಯ್ ತೊಗೊಂಡು ಹೋಗ್ತಾ ಇದ್ದೀವಿ ನಾವು, ಬರ್ತೀವೋ ಇಲ್ಲೋ ಅನ್ನುವಂಥದ್ದು ಒಂದು ಅನುಮಾನ.
ಹಾಂ
ಇಲ್ಲ, ನಾವು ಭಾರತ ಮಾತೆ ಸೇವೆಗಾಗಿ ಬಂದೀವಿ ಅಂದ್ರೆ ನಾವು ಹಿಂದೆ ಜರಿಯಲ್ಲ, ಹೆಮ್ಮೆಯಿಂದ ನಾವು ಯುದ್ಧ ಮಾಡೋಣ, ಇವತ್ತು ನಮ್ಮ ಭಾರತ ಮಾತೆ ಭಾರತ ಭೂಮಿಯನ್ನು ಜಯ ಸಾಧಿಸೋಣ ಅನ್ನುವಂಥ ಹುಮ್ಮಸ್ಸು ನಮ್ಮಲ್ಲಿತ್ತು. ಆ ಹೆಮ್ಮೆಯಿಂದ ನಮ್ಮ ಭಾರತ ಮಾತಾ ಸೇವೆ ಮಾಡಿ ನಾವು ಜಯ ಸಾಧಿಸಿ ಅಲ್ಲಿ ಧ್ವಜ ನೆಟ್ಟಿ ನೆಟ್ಟು ಬಂದಿದ್ದೀವಿ ನಾವು.
ಹೌದು. ಹಾಂ,
ಒಂದು ಹುಮ್ಮಸ್ಸದ ಹುರುಪು ಅನ್ನುವಂಥದ್ದು ಹೆಮ್ಮೆಯನ್ನು ತುಂಬ್ತಿತ್ತು.
ಈಗಲೂ ನಿಮ್ಮ ಮಾತು ಕೇಳ್ತಾ ಇದ್ದರೆ ಆ ನೆನಪು ನಮ್ಮಲ್ಲೇ ಬರ್ತಾ ಇದೆ. ಅಂದರೆ ಆ ದೇಶ ಪ್ರೇಮ ಅನ್ನೋದು ಅಂದರೆ ನಮ್ಮದು ಜಾಗ, ಇಲ್ಲಿ ಜಾಗ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಶತ್ರುಗಳು ಅವ್ರು ಯಾರೂ ಇಲ್ಲಿ ಇರಬಾರ್ದು, ನಮ್ಮದೇ ಆದ ನಾವು ಜಾಗ ಮತ್ತೆ ವಶಪಡಿಸ್ಕೋಬೇಕನ್ನೋ ಉದ್ದೇಶದಿಂದ ಪ್ರಾಣ ಅನ್ನೋದೇನು ಲೆಕ್ಕಕ್ಕಿಲ್ಲ, ಭಯನೇ ಇಲ್ಲ.
ಹ್ಞೂ ಹಾಂ, ಪ್ರಾಣ ಅನ್ನೋ ಭಯನೇ ಇಲ್ಲ. ಹಾಂ ಹಾಂ,
ಹಾಂ, ಏನಿದ್ರು ನಮ್ಮ ದೇಶ, ದೇಶ ಪ್ರೇಮ ಬರ್ತಾ.
ನಾ ದೇಶ ದೇಶ ದೇಶಕ್ಕಾಗಿ ಈ ಜೀವನವನ್ನು ಮುಡುಪಾಗಿ ಇಡಲು ನಾವು ಸಿದ್ಧ ಇದ್ದೀವಿ ಅನ್ನೋ ಒಂದು ಹೆಮ್ಮೆಯಿಂದ ನಾವು ಡ್ಯೂಟಿ ಮಾಡಿದ್ದೀವಿ.
ಹಾಂ ಸರ್, ಈಗ ಕಾರ್ಗಿಲ್ ಯುದ್ಧದಲ್ಲಿ ಎಷ್ಟೋ ನಮ್ಮ ನಮ್ಮ ದೇಶ ಸೈನಿಕರುಗಳು ಒಂದು ವೀರ ಮರಣ ಒಂದು ದೇಶ ಹುತಾತ್ಮರಾದರು. ಹಾಗಾದ್ರೆ ನಿಮ್ಮ ಸ್ನೇಹಿತರುಗಳು ತ ಸಾಕು ಒಂದು ಆರುನೂರ ಮೇಲೆ ಆದರು.
ಸಾಕಷ್ಟು ಜನ ಆಗಿದ್ದಾರೆ ಸರ. ಹ್ಞೂ
ಅವತ್ತು ಈಗ ನಿಮ್ಮ ಫ್ರೆಂಡ್ಗಳು ಆ ಥರ ಆದಾಗ ನಿಮ್ಗೆ ಏನು ಅನಿಸ್ತಿತ್ತು ಸರ್? ಅವರೆಲ್ಲ ನೋಡಿದಾಗ ಏನು ಒಳಗಡೆ ಏನಾರ ಭಾವನೆಗಳು ಏನು ಅನಿಸ್ತಿತ್ತಾ?
ಭಾವನೆಗಳ ಭಾವನೆಗಳ ದುಃಖ ಅಲ್ಪ ಸ್ವಲ್ಪ, ಆದ್ರೆ ನಾವು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಲ್ಲ ಅನ್ನೋ ಒಂದು ಹೆಮ್ಮೆಯ ಮಾತು.
ಹಾಂ ಹಾಂ ಆ ಕ್ಷಣ. ಓಕೆ.
ಹಾಂ, ಅಲ್ಲಿ ಸಂಕುಚಿತ ಭಾವನೆ ಅಂತೂ ಮಾಡಲ್ಲ.
ಓಕೆ, ಏನಿದ್ರು ನಮ್ಮ ದೇಶ ಸೇವೆ ಪ್ರೇಮನದ.
ದೇಶ ಸೇವೆಗೆ, ದೇಶಕ್ಕಾಗಿ ನಮ್ಮ ಜೀವನವನ್ನು ಮುಡುಪಾಗಿಡೋಣ, ಹೋರಾಡೋಣ, ಜೀವದ ಬಗ್ಗೆ ಹಂಗನ್ನು ತೊರೆದು ದೇಶಕ್ಕಾಗಿ ದುಡಿಯೋಣ ಅನ್ನುವಂಥ ಭಾವನೆ ನಮ್ಮಲ್ಲಿ ಹುಮ್ಮಸ್ಸು ಇತ್ತು.
ಹಾಂ. ಓಕೆ. ಓಕೆ, ಅದಕ್ಕೆ
ಅದು ಒಂದು ಹೆಮ್ಮೆ, ಧೈರ್ಯ ನಿಯತವಾಗಿ ಇದ್ದದಿಂದ ನಾವು ಭಾರತ ಮಾತೆಯ ಸೇವೆ ಮಾಡಿ ಜಯ ಸಾಧಿಸಿ ನಮ್ಮ ಹಾಂ ನಮ್ಮ ತವ ಹುಟ್ಟೂರಾದ ಊರಿಗೆ ನಾವು ಬಂದಿದ್ದು, ತಾಯ್ನಾಡಿಗೆ.
ಅದಷ್ಟು ಕಡಿಮೆ ಸಮಯದಲ್ಲೇ ಜಯ ಸಾಧಿಸಿ. ನಮ್ಮ ಹಾಂ. ಓಕೆ ಸರ್, ಓಕೆ. ಹಾಂ, ಭಾಳ ಭಾವುಕ ಅನಿಸ್ತದೆ. ಈಗ ನೀವು ಕಾರ್ಗಿಲೆಲ್ಲ ಯುದ್ಧ ನೆನ್ಸ್ಕೊಂಡ್ರಿ, ಅದಾದಮೇಲೆ ಯಾವ್ಯಾವ ಸ್ಟೇಟಲ್ಲಿ ಇನ್ನು ಜಮ್ಮು ಕಾಶ್ಮೀರದಲ್ಲಿ ಜಾಸ್ತಿ ವರ್ಷ ಮಾಡಿದ್ರಿ, ಪಂಜಾಬಲ್ಲಿ ಮಾಡಿದ್ರಿ, ಪುಣೆಲಿ, ಮಹಾರಾಷ್ಟ್ರದಲ್ಲಿ ಮಾಡಿದ್ರಿ, ಹಾಗೆ ಇನ್ನೆಲ್ಲೆಲ್ಲಿ ಯಾವ್ಯಾವ ಸ್ಟೇಟಲ್ಲಿ ಕೆಲಸ ಮಾಡಿದ್ರಿ ಸರ್ ನೀವು?
ಹ್ಞೂ ಹ್ಞೂ ಕುಪ್ವಾಡ ಮಾಡಿದ್ದೀವಿ, ಕುಪ್ವಾಡ,
ಹಾಂ ಹಾಂ. ಓಕೆ.
ದುರ್ಗಮುಲ್ಲ,
ದುರ್ಮುಲ್ಲ, ಹಾಂ.
ಮತ್ತು ಸೋನಾಮಾರ್ಗ್.
ಸೋನು ಅಲ್ಲ, ಜಮ್ಮು ಕಾಶ್ಮೀರದಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
ಜಮ್ಮು ಕಾಶ್ಮೀರದಲ್ಲಿಯೂ ಡಿಸ್ಟಿಕ್.
ಜ ಹಾಂ, ಅಲ್ಲ ಗೊತ್ತಾಯಿತು. ಎಷ್ಟು ವರ್ಷ ಮಾಡಿದ್ರಿ ಸರ್ ಇಡೀ ಜಮ್ಮು ಕಾಶ್ಮೀರ ಸ್ಟೇಟಲ್ಲಿ ಒಟ್ಟು ಎಷ್ಟು ವರ್ಷ ಮಾಡಿದ್ರಿ?
ಜಮ್ಮು ಕಾಶ್ಮೀರದಲ್ಲಿ ಎಂಟು ವರ್ಷ ಮಾಡಿದ್ದೀನಿ ಸರ್.
ಎಂಟು ವರ್ಷ.
ಹ್ಞೂ
ಆಮೇಲೆ ಬೇರೆ ಇನ್ಯಾವ್ಯಾವ ರಾಜ್ಯದಲ್ಲಿ ಮಾಡಿದ್ರಿ ಸರ್ ಇನ್ನು?
ನಾನು ಹರಿಯಾಣ ಮಾಡೀನಿ, ಚಂಡೀಗಢ ಮಾಡೀನಿ, ಪಂಜಾಬ್ ಮತ್ತು ಪುಣೆ, ಬಾಂಬೆ ಮತ್ತು ಮಹಾರಾಷ್ಟ್ರ, ರಾಜಸ್ಥಾನ ರಾಜಸ್ಥಾನ
ಹರಿಯಾಣ ಮಾಡಿದ್ರಿ, ಓಕೆ. ಚಂಡೀಗಢ ಮಾಡಿದ್ರಿ, ಓಕೆ. ಪಂಜಾಬು, ಓಕೆ. ಹಾಂ, ಅಂದರೆ ಮೇಜರ್ ನಾರ್ತ್. ಹಾಂ. ಓಕೆ.
ಜೈಪುರ್, ಜೋಧ್ಪುರ್, ರಾಯ್ಗಢ ಅಲ್ಲಿ ಡ್ಯೂಟಿ ಮಾಡೀನಿ ಸರ್.
ಓಕೆ, ಹಾಂ ಹಾಂ. ಒಟ್ಟು ಹಂಗಾರೆ ಮೇಜರಾಗಿ ಹಾಂ ಜಾಸ್ತಿ ನೀವು ನಾರ್ತ್ ಇಂಡಿಯಾದಲ್ಲೇ ಜಾಸ್ತಿ ಮಾಡಿದ್ರಿ.
ಗಂಗಾನಗರ. ಹಾಂ,
ಮಹಾರಾಷ್ಟ್ರದಲ್ಲಿ ಒಂದು ಸ್ವಲ್ಪ ಪುಣೆಲಿ ಎರಡು ವರ್ಷ ಫಸ್ಟು ಟ್ರೈನಿಂಗು ಇದರಲ್ಲೇ ಸೆಕ್ಯೂರಿಟಿ ನಾಲ್ಕು ವರ್ಷ ಮಾಡಿದ್ರಿ.
ನಾಲ್ಕು ವರ್ಷ ಅಷ್ಟೇ.
ಮೇಜರೆಲ್ಲ ಜಮ್ಮು ಕಾಶ್ಮೀರ, ರಾಜಸ್ಥಾನ, ಹರಿಯಾಣ, ಪಂಜಾಬಲ್ಲೇ ಮಾಡಿದ್ರಿ.
ಹ್ಞೂ ಜಮ್ಮು ಕಾಶ್ಮೀರದಲ್ಲಿ. ಹ್ಞೂ ಹ್ಞೂ ಹ್ಞೂ.